ಕ್ರೂಸರ್ ಹಾಗೂ ಲಾರಿ ನಡುವೆ ಭೀಕರ ಅಪಘಾತ. ಒಂದು ಮಗು ಸೇರಿ ನಾಲ್ವರು ಸ್ಥಳದಲ್ಲೇ ಸಾವನ್ನಪ್ಪಿದ್ದು, 7 ಮಂದಿಗೆ ಗಾಯಗಳಾಗಿರುವ ಘಟನೆ ತುಮಕೂರಿನ ಬೆಳ್ಳಾವಿ ಕ್ರಾಸ್ ಬಳಿಯ ರಾಷ್ಟ್ರೀಯ ಹೆದ್ದಾರಿ 48ರಲ್ಲಿ ನಡೆದಿದೆ. ಅಯ್ಯಪ್ಪನ ಮಾಲೆ ಧರಿಸಿದ್ದ ನಾಲ್ವರು ಸಾವನ್ನಪ್ಪಿದ್ದು, ಶ್ರೀನಿವಾಸ್, ಪ್ರವೀಣ್ ಕುಮಾರ್, ರಾಜಪ್ಪ, ಹುಲಿಗಪ್ಪ, ರಾಕೇಶ್, ತಿರುಪತಿ, ಶ್ರೀನಿವಾಸ್ ಗಾಯಾಳುಗಳಾಗಿದ್ದಾರೆ. ಇನ್ನು ಗಾಯಗೊಂಡ ಎಲ್ಲರನ್ನ ತುಮಕೂರು ಜಿಲ್ಲಾಸ್ಪತ್ರೆಗೆ ರವಾನಿಸಲಾಗಿದೆ. ಶಬರಿಮಲೆ ದೇವಸ್ಥಾನದಿಂದ ವಾಪಸ್ ಹಿಂತಿರುಗುವಾಗ ಈ ಘಟನೆ ನಡೆದಿದೆ. ಕೊಪ್ಪಳ ಮೂಲದ ಅಯ್ಯಪ್ಪನ ಮಾಲಾಧಾರಿಗಳಾಗಿದ್ದು, ಒಟ್ಟು 10 ಜನ ಶಬರಿಮಲೆ ದೇವಸ್ಥಾನದಿಂದ ವಾಪಸ್ ತೆರಳುತ್ತಿದ್ದರು. ಕ್ರೂಸರ್ ವಾಹನದಲ್ಲಿ ಶಬರಿಮಲೆಗೆ ತೆರಳಿದ್ದರು. ಈ ವೇಳೆ ತುಮಕೂರು ಮಾರ್ಗವಾಗಿ ಕೊಪ್ಪಳಕ್ಕೆ ವಾಪಸ್ ತೆರಳುವಾಗ ಬೆಳಗಿನ ಜಾವ ಘಟನೆ ನಡೆದಿದೆ. ಲಾರಿ ಹಾಗೂ ಕ್ರೂಸರ್ ವಾಹನದ ನಡುವೆ ಡಿಕ್ಕಿಯಾಗಿ ಸ್ಥಳದಲ್ಲಿ ಒಂದು ಮಗು ಸೇರಿ ನಾಲ್ವರು ಸಾವನ್ನಪ್ಪಿದ್ದಾರೆ. ಇನ್ನು ಘಟನಾ ಸ್ಥಳಕ್ಕೆ ಕೋರಾ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಮೃತದೇಹಗಳು ತುಮಕೂರು ಜಿಲ್ಲಾಸ್ಪತ್ರೆ ಶವಾಗಾರಕ್ಕೆ ರವಾನೆ. ಕೋರಾ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದೆ. ನ್ಯೂಸ್ ಬ್ಯೂರೋ, Rajamudre news. ಧ್ವನಿ ನಿಮ್ಮದು, ಜಾಲ ನಮ್ಮದು.
ಯಾವತ್ತು ಹೋಗಿದ್ರಿ? ಯಾವ
ಹೆಂಗೆ ಆಕ್ಸಿಡೆಂಟ್ ಆಯಿತು?
ಬುಧವಾರ ದಿನ ಹೋಗಿದ್ವಿ ಸರ್ ನಾವು.
ಎಷ್ಟು ಜನ ಹೋಗಿದ್ರಣ್ಣ?
10 ಜನ.
ಎಲ್ಲ ಯಾವ್ಯಾವ ಊರವರು?
ಒಂದೇ ಊರು.
ನೀವೆಲ್ಲ ಫ್ರೆಂಡ್ಸಾ?
ಹ್ಞೂ.
ಎಲ್ಲೆಲ್ಲಿಗೆ ಹೋಗಿದ್ರಿ ಸರ್?
ಶಬರಿಮಲೆ, ಪಳನಿ, ಪಳನಿಲಿದ್ದ ಊರಿಗೆ ಹೋಗ್ತಾಯಿದ್ವಿ ಸೀದಾ.
ಎಷ್ಟಕ್ಕಾಗಿದೆ ಆಕ್ಸಿಡೆಂಟ್ ಬೆಳಗ್ಗೆ?
ಗೊತ್ತಿಲ್ಲ ಸರ್, ಮಲ್ಕೊಂಡಿದ್ದೆ.
ನೀವೆಲ್ಲ ಮಲ್ಕೊಂಡಿದ್ದೀರಿ.
ಸರ್, ನೀವು ಊರಿಂದ ಹೊರಟಿದ್ದು ಯಾವತ್ತು?
5ನೇ ತಾರೀಕು ಬಿಟ್ಟಿದ್ದೆ.
5ನೇ ತಾರೀಕು ಹೋಗಿದ್ರಾ? ಅಲ್ಲಿ ಆ ಶಬರಿಮಲೆಗೆ ಹೋಗಿದ್ದು
6ನೇ ತಾರೀಕು.
6ನೇ ತಾರೀಕು. ಆನಂತರ ಟ್ರಿಪ್ ಹೋಗಿದ್ರಾ ತಮಿಳ್ನಾಡು ಕಡೆ?
ಎಲ್ಲೂ ಇಲ್ಲ, ಊರಿಗೆ ಹೋಗ್ತಾಯಿದ್ದೆ.
ದರ್ಶನ ಮುಗಿಸ್ಕೊಂಡು ಹೋಗ್ತಿದ್ರಿ.
ಹ್ಞೂ.
ಆಕ್ಸಿಡೆಂಟ್ ಆಮೇಲೆ ಹೆಂಗೆ ಗೊತ್ತಾಯ್ತು? ನೀವೆಲ್ಲ ಎದ್ದ ತಕ್ಷಣ ಏನಾಗಿತ್ತು ಎಲ್ಲ ಏನಂತ?
ಇಲ್ಲ, ಗೊತ್ತಿಲ್ಲ. ನಾನು ಸೀದಾ ಡೈರೆಕ್ಟ್ ಹಾಸ್ಪಿಟ್ಲಿಗೆ ಬಂದ ಮೇಲೆ ಗೊತ್ತಾಗಿರೋದು.
ಅನ್ಕಾನ್ಷಿಯಸ್ ಆಗಿದ್ರಿ,
ಹ್ಞೂ.
ನಿಮ್ಮ ಅಣ್ಣ ತಮ್ಮ ಯಾರಾದರೂ ಇದ್ದಾರಾ ನಿಮ್ಮ ಜೊತೆಗೆ?
ಪ್ರಜ್ಞೆ ತಪ್ಪಿದ್ರಿ.
ಎಲ್ಲ ಫ್ರೆಂಡ್ಸೇನಾ?
ಮಕ್ಳು ಎಷ್ಟು ಜನ ಇದ್ದರು?
ಒಬ್ಬರು.
ಒಂದು ಮಗು.
ಏನೇನು ಏಟಾಗಿದೆ ನಿಮಗೆ?
ಇಲ್ಲಿ ಕಾಲಿಗೆ ಏಟಾಗಿದೆ, ಇದು ಕುತ್ತಿಗೆ ಹಿಂಗೆ ಆಗ್ತಾಯಿಲ್ಲ, ಭಾಳ ಪೇನ್ ಆಗ್ತಾಯಿದೆ.
ಯಾರು ರಿಲೇಟಿವ್ಸ್ ಇದ್ರಾ, ಬರೀ ಫ್ರೆಂಡ್ಸ್ಗಳು ಮಾತ್ರ?
ರಿಲೇಟಿವ್ ಅಣ್ಣವರು ಅವರೆಲ್ಲರಿದ್ದರು, ಗುರುಸ್ವಾಮಿ.
ಹಾಂ,
ನೀವು ಎಷ್ಟನೇ ಸಲ ಮಾಲೆ ಹಾಕಿರೋದು?
ಮೂರನೇ ಸರ್.
ಪ್ರತಿ ವರ್ಷ ಹೋಗ್ತಾಯಿದ್ರಾ?
ಹ್ಞೂ.
ಹ್ಞೂ ಹ್ಞೂ
ನಿಮ್ಮ ಹೆಸರು?
ರಾಕೇಶ್.
ಓಕೆ.